Friends, welcome to my channel. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೆನ್ನೆನೆ ಹೋಗ್ಬೇಕಾಗಿತ್ತು. ಅವಳೆ ನಮ್ಮ ಹುಡುಗಿ. ಹೋಗ್ಬಿಟ್ಟು ಬರೋಣ, ನನ್ನ ಮಗ ನಾಳೆ ಊರಿಗೆ ಹೋಗ್ತಾನೆ, ಅದಕ್ಕೋಸ್ಕರ ಹೋಗೋಣ, ಫ್ಯಾಮಿಲಿ ಫುಲ್ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ನೆನ್ನೆ ಹೋಗೋಕ್ಕಾಗಿಲ್ಲ, ಇವರು ಅಲ್ಲಿ ಕೆಲಸ ಅದು ಇದು ಅಂತ ಓಡಾಡ್ಕೊಂಡು ನಿಂತ್ಕೊಂಡ್ರ, ನಾವು ಹೋಗೋಕ್ಕಾಗಿಲ್ಲ. ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.
ಹೊರಟ್ವಿ ಆಟೋದಲ್ಲಿ, ನಾನು, ನಮ್ಮ ಅಜ್ಜಿ ಮತ್ತು ನನ್ನ ಮಗಳು. ನನ್ನ ಮಗ ನಮ್ಮ ಅಣ್ಣನೂ ಬರ್ತೀನಿ ಅಂದ. ಅವನು ನಮ್ಮ ತಂಗಿ ಮನೆಗೆ ಹೋಗಿದ್ದ ನನ್ನ ಮಗ. ಅವನ್ನ ನಾನೇ ಕರ್ಕೊಂಬರ್ತೀನಿ, ನೀವು ನಡೀರಿ ಅಂತ ಹೇಳ್ದ. ಹಂಗಾಗಿ ನಮ್ಮ ಮನೆಯವರು <clears throat> ಆಯಿತು ಸರಿ ಅಂದ್ಬಿಟ್ಟು ನಾವೇ ಮೂರು ಜನನೇ ಹೊರಟ್ವಿ. ಇದ್ದಿದ್ದರೆ ಅವನು ಕರ್ಕೊಂಡು ಹೋಗ್ತಿದ್ವಿ, ಅವ್ನು ನಮ್ಮ ಅಣ್ಣ ಕರ್ಕೊಂಬರ್ತೀನಿ ಅಂದ. ಮತ್ತು ಇದು ಅಲ್ಲಿ ಕೆರೆ ಹತ್ರ, ದೇವಸ್ಥಾನದ ಹತ್ರ ಇರುವಂಥ ಕೆರೆ. ಇವಾಗ ಅದೇನೋ ಕಂಬಿ ಎಲ್ಲ ಕಟ್ಟಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮತ್ತು ಬಂದು ಕಾಲು ತೊಳ್ಕೊಂಡು, ಆಮೇಲೆ ಜನ ಏನು ಇರಲಿಲ್ಲ, ಯಾಕೆಂದರೆ ಹಬ್ಬ ಅದು ನಾಳೆಗಲ್ವ, ಅಮಾವಾಸ್ಯೆ ದಿವಸ ಎಲ್ಲ ಬಂದು ಹೋಗಿರ್ತಾರೆ. ಹಬ್ಬದ ದಿನ ಅಷ್ಟು ರಶ್ ಇರಲಿಲ್ಲ, ರಶ್ ಅಂದರೆ ಜನ ಇರಲಿಲ್ಲ. ಮಾಮೂಲಿ ಕೈ ತೊಳ್ಕೊಂಡು ಹೋದ್ವಿ. ಇಲ್ಲಾಂದರೆ ಒಂದೊಂದು ದಿನ ಕ್ಯೂ ಇಲ್ಲಿವರೆಗೂ ಇರ್ತಿತ್ತು, ಬಾಗಿಲುವರೆಗೂ ಇರ್ತಿತ್ತು ಕ್ಯೂ. ಸದ್ಯ ನಿನ್ನೆ ಅಮಾವಾಸ್ಯೆ ದಿವಸ ಬಂದಿದ್ರೆ ಇರ್ತಿತ್ತು. ನಾವು ಅಮಾವಾಸ್ಯೆ ಕಳ್ಕೊಂಡು ಬಂದ್ವಲ್ಲ, ಅಂದರೆ ನಮ್ಮ ಹುಡುಗ ಅಲ್ಲಿ ಇಲ್ಲಿ ಹೋಗಿದ್ದ, ಇವಳು ಅಲ್ಲಿ ಇಲ್ಲಿ ಹೋಗ್ತಿದ್ಲು, ಹಂಗಾಗಿ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇನ್ನು ನನ್ನ ಮಗ ಊರಿಗೆ ಹೊರಟೋದ್ರೆ ಅವ್ನು ಬಿಟ್ಟು ಬಂದಾಗ ಅವ್ನು ಬರ್ತಾಯಿರ್ತೀವಿ, ಜೊತೆಲಿದ್ದಾಗ ಒಂದು ಸಲ ಬರೋಣ ಅಂದ್ಬಿಟ್ಟು ಬಂದೆ. ಮಾಮೂಲಿ ನಾನು ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡ್ಕೊಂಬಂದಿದ್ದೆ. ಅಂದರೆ 101 ದೀಪ, ಬತ್ತಿ ದೀಪ, 101 ಬತ್ತಿ ದೀಪನ ನಾನೇ ರೆಡಿ ಮಾಡೋದು ಯಾವಾಗ್ಲೂ. ಮಾಡಿಬಿಟ್ಟು ಒಂದು ದೀಪಕ್ಕೆ ಸಿಗುತ್ತೆ ಆಲ್ರೆಡಿ ರೆಡಿಮೇಡು, ಆದರೆ ನಾನೇ ರೆಡಿ ಮಾಡ್ಕೊತೀನಿ. ಮಾಮೂಲಿ ಉದ್ದ ಬತ್ತಿ ತಂದುಬಿಟ್ಟು ಕಟ್ ಮಾಡಿ 101 ಬತ್ತಿ ರೆಡಿ ಮಾಡಿ ಅದನ್ನು ಒಂದು ದಾರದಲ್ಲಿ ಸುತ್ತಿ ರೆಡಿ ಮಾಡ್ಕೊಳ್ಳೋದು. ಮಾಮೂಲಿ ಹೂವು, ಒಂದು ಸ್ವಲ್ಪ ಅಕ್ಕಿ, ಪ್ಲೇಟು, ದೀಪ ಎಲ್ಲ ತೊಗೊಬಂದಿದ್ದೆ. ಅರಿಶಿನ ಕುಂಕುಮ, ಪೂಜೆ ಸಾಮಾನು ಬೇರೆ ಎಲ್ಲನೂ ಅದು ಸಪ್ರೇಟ್ ಇದು ಸಪ್ರೇಟು. ಮಾಮೂಲಿ ದೀಪಕ್ಕೆಲ್ಲ ಏನು ಬೇಕು, ಮಾಮೂಲಿ ಫಸ್ಟ್ಗೆ ಒಂದು ಪ್ಲೇಟ್ ತೊಗೋತೀನಿ. ಪ್ಲೇಟ್ಗೆ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಮಾಮೂಲಿ ಸುತ್ತ ಹೂವು ಇಟ್ಕೊಂಡು ಮಧ್ಯದಲ್ಲಿ ದೀಪ ಇಡೋದು. ದೀಪಕ್ಕೆ ನಾನು 101 ಬತ್ತಿ ಆಲ್ರೆಡಿ ಕಟ್ಟಿಬಿಟ್ಟು ಅದನ್ನು ಒಂದು ಡಬ್ಬಿಲಿ ಎಣ್ಣೆ ಹಾಕ್ಕೊಂಡು ತೊಗೊಂಬಂದಿರ್ತೀನಿ. ಅದನ್ನು ಬತ್ತಿನ ಇಟ್ಬಿಟ್ಟು ಹಚ್ಚೋದು. ಅಂದರೆ ಅಲ್ಲಿ ಒಳಗಡೆ ಹಚ್ಚೋಣ, ಇಲ್ಲಿಂದನೇ ಹಚ್ಕೊಂಡು ಹೋಗೋದು ಬೇಡ ಅಂದ್ಬಿಟ್ಟು ಮಾಮೂಲಿ ಹಚ್ಚಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ನಾನು ಇದೆಲ್ಲನೂ ಒಂದು ಇದನ್ನೆಲ್ಲ ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ. ಏನಕ್ಕಂದರೆ ಎಲ್ಲೋದ್ರೂ ಇದನ್ನೆಲ್ಲ ಒಟ್ಟಿಗೆ ಇಟ್ಕೊಂಡಿರ್ತೀನಿ. ಕರ್ಪೂರ, ಊದ್ಗಡ್ಡಿ ಸಪ್ರೇಟ್ ಇರುತ್ತೆ, ಕರ್ಪೂರ ಮತ್ತು ಅರಿಶಿನ ಕುಂಕುಮ ಎಲ್ಲ ಒಟ್ಟಿಗೆ ಇರುತ್ತೆ. ಯಾಕೆಂದರೆ ಎಲ್ಲೋದ್ರೂ ಇದು ಬೇಕೇ ಬೇಕು ಅಂದ್ಬಿಟ್ಟು ಇಟ್ಕೊಂಡಿರ್ತೀನಿ. ಆಮೇಲೆ ಪೂಜೆ ಸಾಮಾನು ಬೇರೆ ಇಟ್ಕೊಂಡಿದ್ದೀನಿ. ಆಮೇಲೆ ನಿಂಬೆಹಣ್ಣು ಎಲ್ಲ ತೊಗೊಂಡೆ, ಇಲ್ಲೇ ಬತ್ತಿ ಮತ್ತು ದೀಪ, ಪ್ಲೇಟು ಎಲ್ಲನೂ ತೊಗೊಂಡೆ. ಇನ್ನು ಮಿಕ್ಕಿದ ಸಾಮಾನೆಲ್ಲ ಮನೇಲೇ ಇತ್ತು, ಎಲ್ಲ ರೆಡಿ ಮಾಡಿಕೊಂಡು ಹೊರಟ್ವಿ. ಆಮೇಲೆ ಹೇಳಿದ್ನಲ್ಲ ಜನ ಇರಲಿಲ್ಲ. ನಾವು 4 ಗಂಟೆ ಮೇಲೆ ಬಂದ್ವಿ. ಯಾಕೆಂದರೆ 4 ಗಂಟೆಗೆ 2 ಗಂಟೆ ಕ್ಲೋಸ್ ಮಾಡಿ 4 ಗಂಟೆ ಮೇಲೆ ತೆಗಿತಾರೆ. ಅದಕ್ಕೆ ನಾವು 4 ಗಂಟೆಗೆ ಹೋದರೆ ಹೋಗಿ ತೆಗ್ದಿರ್ತಾರೆ ಅಂದ್ಬಿಟ್ಟು ಇದು ಮಾಡಿದ್ವಿ. ಆಮೇಲೆ ಜನ ಯಾರು ಇಲ್ಲದೆ ಇರೋದಕ್ಕೆ ನಮ್ಮ ಹುಡುಗಿ ಅಯ್ಯೋ ಯಾರೂ ಇಲ್ಲ ಕ್ಲೋಸ್ ಮಾಡಿಬಿಡ್ತಾವ್ರೆ ಅಂತ ಹೇಳಿದ್ಲು. ಈಗ ತೆಗ್ದಿರೋದು ಯಾಕೆ ಕ್ಲೋಸ್ ಮಾಡ್ತಾರೆ ಅಂದ್ಬಿಟ್ಟು ಅವಾಗೆಲ್ಲ ರೆಡಿ ಮಾಡಿಕೊಂಡು ಹೊರಟ್ವಿ. ಅಷ್ಟೊತ್ತಿಗೆ ನಮ್ಮ ಅಣ್ಣ ನನ್ನ ಮಗ ಎಲ್ಲ ಬಂದರು, ನಾವು ರೆಡಿ ಮಾಡ್ಕೊತಾ ಇದ್ವಿ.
ಸಾಕಲ್ವಾ?
ಅವ್ರು ಆಮೇಲೆ ಬಂದರು. ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಮಾಮೂಲಿ ಮುಂದೆನೇ ಹೋಗಿ ಕರ್ಪೂರ ಹಚ್ಚಿ ಮಾಮೂಲಿ ಊದ್ಗಡ್ಡೆ ಎಲ್ಲ ಹಚ್ಚಿ ಬೆಳಗ್ತೀವಿ. ಹುತ್ತಕ್ಕೆ ಲಾಸ್ಟಲ್ಲಿ ಬಂದು ಪೂಜೆ ಮಾಡ್ತೀವಿ. ಅಲ್ಲಿ ಹೋಗಿ ಒಳಗಡೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಫಸ್ಟ್ ಒಂದು ರೌಂಡ್ ಹಾಕ್ಕೊಂಬಂದು ಅಲ್ಲಿ ಮುಂದೆಗಡೆ ಯಾರೋ ಆಲ್ರೆಡಿ ಪೂಜೆ ಮಾಡಿಸ್ತಾಯಿದ್ರು. ಆಮೇಲೆ ನಾವು ಹೋಗಿ ನಾನು ಹೇಳ್ದಾಗೆ ಊದ್ಗಡ್ಡಿ ಕರ್ಪೂರ ಎಲ್ಲ ಹಚ್ತೀವಿ ಈಚೆನೆ. ಒಳಗಡೆ ಏನು ಮಾಡಲ್ಲ ಅವರು, ಮಾಮೂಲಿ ಪೂಜೆ ಮಾಡಿಕೊಡ್ತಾರೆ ಅಷ್ಟೇ. ಹಂಗಾಗಿ ತೆಂಗಿನಕಾಯಿನೂ ಒಡ್ಕೊಂಡು ಹೂವು ಊದ್ಗಡ್ಡಿ ಕರ್ಪೂರ ಇಲ್ಲೇ ಹಚ್ಬಿಟ್ಟು ಮಾಮೂಲಿ ತೆಂಗಿನಕಾಯಿ ತೊಗೊಂಡು ಹೋಗ್ತೀವಿ. ಸುಮ್ಮನೆ ದೇವ್ರ ಹತ್ರ ಇಟ್ಬಿಟ್ಟು ಕೊಡ್ತಾರೆ. ಅಲ್ಲೇನು ಪೂಜೆ ಅಂತ ಏನೂ ಮಾಡಲ್ಲ. ಈ ಒಳಗಡೆನೂ ಕೊಡಲ್ಲ. ಈಚೆ ಒಂದು ಈಶ್ವರಂದು ಅದು ಲಿಂಗ ಇದೆ, ಅಲ್ಲಿ ಸುಮ್ಮನೆ ಹಿಂಗೆ ಸೋಕಿಸ್ಬಿಟ್ಟು ಕೊಡ್ತಾರೆ ಅಷ್ಟೇ. ದೀಪನೆಲ್ಲ ಬೆಳಗ್ಗೆ ನಾನು ಬೆಳಗಿದೆ, ಇವರು ಎಲ್ಲ ಬೆಳಗಿ ಆಮೇಲೆ ಒಳಗಡೆ ಫಸ್ಟ್ಗೆ ಸಿಗೋದು ಗಣೇಶ. ಗಣೇಶನಿಗೆ ಆರತಿ ಬೆಳಗಿ ಮತ್ತು ಈ ಕಡೆ ಬಲಗಡೆ ನವಗ್ರಹಗಳಿದೆ, ಮತ್ತು ಆ ಕಡೆ ಶನೀಶ್ವರನೋ ದಕ್ಷಿಣಾಮೂರ್ತಿನೋ ಯಾವುದೋ ಇದೆ, ಫೋಟೋಗಳೆಲ್ಲ ಇಕ್ಕಿದ್ದಾರೆ. ಅಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಆಮೇಲೆ ಒಳಗಡೆ ಹೋಗೋದು. ಇದು ನವಗ್ರಹಗಳು. ಗಣೇಶ ಆದಮೇಲೆ ನನ್ನ ಮಗನೂ ಪೂಜೆ ಮಾಡ್ದ, ಎಲ್ಲರೂ ಮಾಡಿದ್ವಿ. ನನ್ನ ಮಗ, ನಮ್ಮ ಅಣ್ಣ, ನನ್ನ ಮಗಳು, ನಮ್ಮ ಮನೆಯವರು. ಅಜ್ಜಿ ಒಬ್ಬರು ಮಾಡಿಲ್ಲ, ಇನ್ನೆಲ್ಲ ಪೂಜೆ ಮಾಡಿದ್ರು. ಅಜ್ಜಿ ನೀವೇ ಮಾಡಿ ಮಾಡಿ ಅಂತಾರೆ, ಅವರೇನು ಅಷ್ಟು ಇದು ಮಾಡಲ್ಲ, ಕೈ ಮುಕ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ಎಲ್ಲರೂ ಸೇರ್ಕೊಂಡು ಪೂಜೆ ಮುಗಿಸ್ಕೊಂಡು ಮತ್ತೆ ಆಮೇಲೆ ಜನ ಯಾರೂ ಇರಲಿಲ್ವಲ್ಲ, ಎಲ್ಲ ಬೇಗ ಮುಂದೆ ಹೋಗ್ಬಿಟ್ರು. ಆಮೇಲೆ ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ಹುತ್ತದ ಹತ್ರ ಬರಬೇಕು. ದೇವ್ರ ದರ್ಶನ ಅಂತೂ ಚೆನ್ನಾಗಿ ಅಲಂಕಾರ ಮಾಡಿದರು. ಒಂಥರ ನೆನ್ನೆ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು, ಏನೂ ಮಾಡೋಕ್ಕಾಗಲಿಲ್ಲ, ಬರೋಕ್ಕಾಗಲಿಲ್ವಲ್ಲ, ಸತಿ ಇವತ್ತಾದರೂ ಬಂದ್ವಲ್ಲ ಅಂದ್ಬಿಟ್ಟು ಕೈ ಮುಕ್ಕೊಂಡು ನವಗ್ರಹಗಳು ನಾನು ಹೇಳ್ದಂಗೆ ಅಲ್ಲಿ ಶನಿ ಮಹಾತ್ಮನೂ ದಕ್ಷಿಣಾಮೂರ್ತಿನೂ ಇದೆ, ಅದು ಎಲ್ಲದಕ್ಕೂ ಕೈ ಮುಕ್ಕೊಂಡು ಹೊರಟ್ವಿ. ಪೂಜೆ ಮಾಡಿಕೊಂಡು ಆಮೇಲೆ ಮಾಮೂಲಿ ವೀರಭದ್ರ ಸ್ವಾಮಿ ಹತ್ರ ಬಂದ್ವಿ. ಅಲ್ಲಿ ಮಾಮೂಲಿ ಹೀಗೆ ಆರತಿ ಬೆಳಗ್ಬಿಟ್ಟು ಒಳಗಡೆ ಹೋದ್ವಿ. ಒಳಗಡೆ ಚೆನ್ನಾಗಿ ದರ್ಶನ ಆಯಿತು ನೋಡಿ, ಪೂಜೆ ಆಯಿತು, ಪೂಜೆ ಮಾಡಿಕೊಟ್ರು. ಆಮೇಲೆ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಕೈ ಮುಕ್ಕೊಂಡು ಆ ಕಡೆ ಬಂದ್ವಿ. ಆ ಕಡೆ ಒಂದು ಈಶ್ವರನ ಲಿಂಗ ಇದೆ, ಅಲ್ಲಿ ಕೈ ಮುಕ್ಕೊಂಡು ಅವ್ರು ಪೂಜೆ ಮಾಡಿಕೊಡೋದು, ಒಳಗಡೆ ಏನೂ ಮಾಡಲ್ಲ. ಈಚೆ ಮಾತ್ರ ನಾವು ಒಡೆದಿರೋ ಕಾಯಿ ಎಲ್ಲ ತೊಗೊಂಡೋದ್ರೆ ಹೂವು ಎಲ್ಲ ತೊಗೊಂಡು ಮತ್ತೆ ಬೇರೆ ಹೂವು ಹಾಕಿ ಪ್ರಸಾದ ಅಂದ್ಬಿಟ್ಟು ಕೊಡ್ತಾರೆ. ಒಳಗಡೆ ಏನೂ ಮಾಡಲ್ಲ. ಆಮೇಲೆ ಕೈ ಮುಕ್ಕೊಂಡು ಬಂದ್ವಿ. ಬಂದು ಇಲ್ಲಿ ಹುತ್ತದ ಹತ್ರ ಹೋಗ್ಬೇಕಲ್ವ, ಅಲ್ಲಿ ಹೋಗಿ ಕರ್ಪೂರ ಊದ್ಗಡ್ಡೆ ಎಲ್ಲ ಹಚ್ಚಿ ಅಲ್ಲೂ ನಿಂಬೆಹಣ್ಣೆಲ್ಲ ಮಂತ್ರಿಸ್ಕೊಂಡು ತೊಗೊಬಂದಿದ್ವಿ ದೇವ್ರ ಹತ್ರನೇ. ಇಲ್ಲೆಲ್ಲ ಮಾಮೂಲಿ ಊದ್ಗಡ್ಡೆ ಕರ್ಪೂರ ಹಚ್ಬಿಟ್ಟು ಅಜ್ಜಿನೂ ಹಚ್ತಾರೆ. ಆಮೇಲೆ ಎಲ್ಲರೂ ಬರಲಿ ಅಂದ್ಬಿಟ್ಟು ವೆಯ್ಟ್ ಮಾಡಿ ಬಂದರು. ಎಲ್ಲ ಹಚ್ಬಿಟ್ಟು ಮತ್ತೆ ಒಂದು ಸುತ್ತ ದೇವ್ರ ಸುತ್ತ ಹಾಕ್ಕೊಂಬರೋಣ ಒಂದು ರೌಂಡು ದೇವಸ್ಥಾನನ ಅಂದ್ಬಿಟ್ಟು ಇಲ್ಲೂ ಒಂದು ರೌಂಡ್ ಹಾಕಿದ್ವಿ. ಇಲ್ಲೂ ಒಂದು ರೌಂಡ್ ಹಾಕ್ಕೊಂಡು ಆಮೇಲೆ ಮಾಮೂಲಿ ಕರ್ಪೂರ ನಾನೊಂದು ಕವರ್ ಆಚೆ ಇಟ್ಬಿಟ್ಟು ಬಂದ್ಬಿಟ್ಟಿದ್ದೆ. ಆ ಕವರ್ ಮರ್ತುಬಿಟ್ಟಿದ್ದೆ, ಅಲ್ಲೇ ಇಟ್ಬಿಟ್ಟು. ಅದರಲ್ಲಿ ಊದ್ಗಡ್ಡೆ ಕರ್ಪೂರ ಎಲ್ಲ ಇತ್ತು. ಆಮೇಲೆ ಮತ್ತೆ ಹೋಗಿ ತೊಗೊಬಂದ್ವಿ. ಅದನ್ನು ತೊಗೊಬಂದು ಇಲ್ಲಿ ಕರ್ಪೂರ ಮತ್ತು ಊದ್ಗಡ್ಡೆ ಎಲ್ಲ ಹಚ್ಚಿ ಬೆಳಗ್ಬಿಟ್ಟು ಮತ್ತೆ ಒಂದು ರೌಂಡ್ ಹಾಕಿದ್ವಿ. ಎಲ್ಲರೂ ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಹುತ್ತದ ಹತ್ರ. ಮತ್ತು ಆಮೇಲೆ ದೇವಸ್ಥಾನನೂ ಒಂದು ರೌಂಡ್ ಹಾಕೋಣ. ಮಾಮೂಲಿ ಯಾವಾಗ ಬಂದ್ರೂ ಅಷ್ಟೇ ಒಂದು ರೌಂಡ್ ಇಲ್ಲ 3 ರೌಂಡ್ ಹಾಕ್ಕೊಂಡು ಫಸ್ಟೇ ಬಂದು ಒಂದು ರೌಂಡ್ ಎರಡು ರೌಂಡ್ ಹಾಕಿರ್ತೀವಿ. ಮತ್ತು ಲಾಸ್ಟಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಹಂಗೆ ಕೈ ಮುಕ್ಕೊಂಡು ಎಲ್ಲ ದೇವ್ರಿಗೂ ಬರ್ತೀವಿ. ಅಲ್ಲಿ ಬಸವಣ್ಣ ಇದೆ, ಬಸವಣ್ಣನ ಹಂಗೆ ಅಲ್ಲಿ ಎದ್ದು ನಡ್ಕೊಂಡು ಹೋಗೋಕ್ಕಾಗಲ್ಲ, ಬಕ್ಕಂಡೆ ಹೋಗಬೇಕು, ಇಲ್ಲಾಂದರೆ ತಲೆಗೆ ಹೊಡ್ಸ್ಕೋಬೇಕಾಗುತ್ತೆ, ಆ ಥರ ಇದೆ ಅಲ್ಲಿ. ಬಕ್ಕಂಡೆ ಹೋಗಿ ಬಸವಣ್ಣನ ಕೈ ಮುಕ್ಕೊಂಬರ್ಬೇಕು, ಆ ಥರ ಇದೆ. ಅಲ್ಲಿಂದ ಇಲ್ಲೆಲ್ಲ ನಾಗರ ಕಲ್ಲುಗಳಿದೆ, ಅಜ್ಜಿ ಕೈ ಮುಕ್ಕೊಂಡು ಮುಕ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ನಾವು ಹಂಗೆ ನಾವು ಮುಕ್ಕೊಂಡು ಕೈ ಮುಕ್ಕೊಂಡು ಹೋದ್ವಿ. ಇಲ್ಲೆಲ್ಲ ವಿಗ್ರಹಗಳಿದ್ದಾವೆ, ದೇವ್ರದ್ದು ವಿಗ್ರಹಗಳು, ಯಾವುದು ಋಷಿ ಯಾವ್ಯಾವುದೋ ಒಂದು ವಿಗ್ರಹಗಳನ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಒಂಥರ ನೋಡೋದಕ್ಕೆ. ತುಂಬ ಹಳೆ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು ಇದು. ಈ ದೇವಸ್ಥಾನ ವೀರಭದ್ರ ಸ್ವಾಮಿ ದೇವಸ್ಥಾನ. ಅದೇ ಇಲ್ಲಿ ಸುತ್ತ ಕೆರೆ ಇದೆ. ಕೆರೆ ಒಂದು ಸ್ವಲ್ಪ ಗಲೀಜು ನೀರೆಲ್ಲ ಬಂದು ಸ್ಮೆಲ್ ಇದೆ. ಅದನ್ನು ಸ್ವಲ್ಪ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇವತ್ತು ಊಟ ಸಿಗಲಿಲ್ಲ ನಮಗೆ, ಅಂದರೆ ನಾವು 4 ಗಂಟೆ ಮೇಲೆ ಹೋಗಿದ್ವಲ್ಲ, ಹಾಗಾಗಿ ಊಟ ಸಿಕ್ಕಿಲ್ಲ. ನಾವು ಹೋದಾಗ ಊಟ ಕೊಡ್ತಾಯಿದ್ರು 4 ಗಂಟೇಲಿ. ನಾವು ಬರೋ ಅಷ್ಟ್ರಲ್ಲಿ 5 ಗಂಟೆ 5:30 ಆಯಿತು. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ. ಆಮೇಲೆಲ್ಲ ಮುಗಿಸ್ಕೊಂಡು ಬಂದ್ವಿ, ಊಟ ಸಿಕ್ಕಿಲ್ಲ. ಬಂದಲ್ಲಿ ಕೈ ಮುಕ್ಕೊಂಡು ಆಮೇಲೆ ಹೊರಟು ಮನೆಗೆ ಬಂದ್ವಿ. ನೋಡಿ, ಈ ಬಾಗಿಲಲ್ಲಿರುವಂಥ ವಿಗ್ರಹಗಳಿವೆಲ್ಲ. ಈ ಥರ ದೇವಸ್ಥಾನಕ್ಕೆ ಹೋಗಿ ಹಬ್ಬದ ನಾಳೆ ದಿನ, ಹಬ್ಬ ಆದ ನಾಳೆ ದಿನ ಆದ ಲಾಗ್ ಇದು. ಈ ಥರ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ friends. Thank you for watching friends.